ಹಾಯ್, ಹಲೋ, ನಮಸ್ಕಾರ. ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತಿನ ಎಪಿಸೋಡ್ನಲ್ಲಿ ನಾವು ramachari serial actor ಚಾರು ಅವರ ನಿಜವಾದ ಹೆಸರನ್ನು ಮತ್ತು ಅವ್ರ ಏಜನ್ನು ತಿಳ್ಕೊಳ್ಳೋಣ. ಮತ್ತು ಇದರಲ್ಲಿ ಅವರು ಕೆಲವೊಂದಿಷ್ಟು ಫೋಟೋಸನ್ನು ಅಪ್ಲೋಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾರೆ. ನೀವೆಲ್ಲ ನೋಡಿ ಎಂಜಾಯ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದಾರೆ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ಬನ್ನಿ, ಹಾಗಿದ್ರೆ ಮೊದಲನೇದಾಗಿ ಅವ್ರ ಹೆಸರು ಏನು ಅಂತ ತಿಳ್ಕೊಳ್ಳೋಣ. ರಾಮಾಚಾರಿಯಲ್ಲಿ ಚಾರುಲತಾ ಎಂಬಂಥ ಪಾತ್ರವನ್ನು ಮಾಡ್ತಿರೋರ ನಿಜವಾದ ಹೆಸರು ಬಂದು ಮೌನ ಗುಡ್ಡೆ ಮನೆ ಅಂತ. ಅವ್ರ ಹೆಸರು ಮೌನ, ಅವ್ರ ಸರ್ನೇಮ್ ಬಂದು ಗುಡ್ಡೆ ಮನೆ ಅಂತ. ಇವರು ಮೂಲತಃ ಮಂಗಳೂರು ಕಡೆಯವರು. ಸೊ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಹಾಗೆ ಅವ್ರದ್ದು ಇನ್ಸ್ಟಾಗ್ರಾಮಲ್ಲೂ ಕೂಡ ಇದ್ದಾರೆ, ಮೌನ ಗುಡ್ಡೆ ಮನೆ ಅಂತ ನೀವು ಸರ್ಚ್ ಮಾಡಿದ್ರೆ ಸಿಗತ್ತೆ. ಸೊ ಮೌನ ಗುಡ್ಡೆ ಮನೆ ಅಂತಲೇ ಅವರ ಹೆಸರು ಇಟ್ಕೊಂಡಿದ್ದಾರೆ. ನೋಡಿ, ಈ ಸೀರಿಯಲ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಅವರು ಹೊಸ ಹೊಸ ಬೇರೆದಕ್ಕೆ ಎಲ್ಲ ಪ್ರಮೋಷನ್ಗೆ ಅಂತ ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ಕೊಂಡಿರ್ತಾರೆ. ಸೊ ಆ ಫೋಟೋಸ್ನೆಲ್ಲ ಅಪ್ಲೋಡ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದರಲ್ಲಿ ನನಗಿಷ್ಟ ಆಗಿರುವಂಥ ಕೆಲವೊಂದಿಷ್ಟು ಫೋಟೋಸನ್ನು ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ಮತ್ತೆ ಕೇಳ್ತಾ ಇದ್ದೀನಿ, ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಸ್ನ ನೋಡಿ. ಇವ್ರ ಏಜ್ ಬಂದು 25 ಇಯರ್ಸ್ ಇದೆ, ಅಂದರೆ 25 ವರ್ಷ. ಹಾಗೆ ನೆಕ್ಸ್ಟ್ ವೀಡಿಯೋಸ್ ಜೊತೆಗೆ ಸಿಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ರಾಮಾಚಾರಿ ಸೀರಿಯಲ್ನಲ್ಲಿ ಬರುವಂತಹ ಬೇರೆ ಪಾತ್ರಧಾರಿಗಳ ನಿಜವಾದ ಹೆಸರೇನು, ಅವ್ರ ಏಜ್ ಏನು, ಅವ್ರೇನು ಮಾಡ್ತಾರೆ ಅನ್ನೋದನ್ನು ತಿಳ್ಕೊಳ. Till then, bye bye.